ಬಂಧುಗಳೇ ನಮಸ್ಕಾರ. ನಾನು ಪ್ರಮೋದೇಶ್, ಮಂಡ್ಯ ಜಿಲ್ಲಾ ಘಟಕದ ಯುವ ಯುವ ಘಟಕದ ಅಧ್ಯಕ್ಷ. ಇವತ್ತು ನನ್ನ ಜೊತೆ ನಾಗಮಂಗಲದ ಅಧ್ಯಕ್ಷರಾದಂಥ ಮಂಜುನಾಥ್ ಅವರು, ಹಾಗೆ ಯುವ ಘಟಕದ ಕಾರ್ಯದರ್ಶಿ ದೀಪಿಕಾ ಮೇಡಮ್ ಅವರು, ಹಾಗೆ ನಿಮ್ಮ ಹೆಸರು ಭಾಗ್ಯಮ್ಮ ಅಂತೇಳಿ ಪಕ್ಷದ ಸೈನಿಕರು, ಆಮೇಲೆ ಮದ್ದೂರು ತಾಲೂಕು ಅಧ್ಯಕ್ಷ ಮಾದೇವ್ ಕೆ ಜಟ್ಟಗೆರೆ ಅವರು.
ಭಾಗ್ಯ ಅಂತ.
ಈ ಸಂದರ್ಭದಲ್ಲಿ ನಾವು ಬಂದಿರುವಂಥದ್ದು ಮಂಡ್ಯ ಜಿಲ್ಲಾ ಲೋಕಾಯುಕ್ತ ಇಲಾಖೆಗೆ ಬಂದಿದ್ದೀವಿ. ಏನಪ್ಪ ವಿಷಯ ಅಂತಂದರೆ, ಮಂಡ್ಯ ಜಿಲ್ಲೆಯಲ್ಲಿ ಕೆಲವು ಸರ್ಕಾರಿ ಕಚೇರಿಗಳಲ್ಲಿ ರಾಜಾರೋಷವಾಗಿ ನೇರವಾಗಿ ಲಂಚ ಕೇಳುವಂಥ ಒಂದು ಕೆಲವೊಂದು ಪ್ರಕರಣಗಳು ನಮಗೆ ಕೇಳಿದ್ದೀವಿ. ಜೊತೆಗೆ ನಕಲಿ ಬಿಲ್ಲನ್ನು ಸೃಷ್ಟಿಸುವಂಥದ್ದು, ಕಂದಾಯಗಳನ್ನ ವಸೂಲಿ ಮಾಡಿ ತೆರಿಗೆ ಹಣ ಏನಿದೆ ಅದನ್ನು ದುರ್ಬಳಕೆ ಮಾಡ್ಕೊಳ್ತಾ ಇರುವಂತಹ ಸರ್ಕಾರಿ ಅಧಿಕಾರಿಗಳು, ಕೆಲವು, ಎಲ್ಲ ಅಂತಲ್ಲ, ಕೆಲವು ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಸ್ವಲ್ಪ ಗಮನ ಹರಿಸ್ಬೇಕು. ಲೋಕಾಯುಕ್ತ ಸ್ವಲ್ಪ ಭ್ರಷ್ಟಾಚಾರ ಮಾಡ್ತಿರುವಂಥವ್ರನ್ನ ಅವ್ರ ಮೇಲೆ ಕಾನೂನು ಶಿಸ್ತುಬದ್ಧ ಕ್ರಮವನ್ನು ಜರುಗಿಸ್ಬೇಕು ಅನ್ನೋಂಥ ಒಂದು ಮನವಿ ಪತ್ರವನ್ನ ಇಲ್ಲಿರುವಂಥ ಅಧೀಕ್ಷಕರು ಯಾರಿದ್ದಾರೆ, ಸುರೇಶ್ ಬಾಬು ಅಂತ ಏನು ಎಸ್ ಪಿ ಅವರು ಇದ್ದಾರೋ ಅವರಿಗೆ ನಾವು ಒಂದು ಮನವಿ ಪತ್ರವನ್ನ ಸಲ್ಲಿಸಬೇಕು ಅಂತ ಲೋಕಾಯುಕ್ತಕ್ಕೆ ಬಂದಿದ್ದೀವಿ. ಇದನ್ನ ಅವರ ಗಮನಕ್ಕೆ ತರುವಂತ ಕೆಲಸಗಳನ್ನ ಮಾಡ್ತೀವಿ. ಬನ್ನಿ.
ಇಲ್ಲ,
ಅಲ್ಲಿ ಗಿಡ
ಅಲ್ಲಿ ಅಲ್ಲಿ ಅಲ್ಲಿ.
ನಮಸ್ತೆ, ಒಂದು ದೂರನ್ನ ಸಲ್ಲಿಸಬೇಕಿತ್ತು ಎಸ್ ಪಿ ಅವರಿಗೆ. ಈಗ
ಕೂತ್ಕೊಳ್ಳಿ, ಕೂತ್ಕೊಳ್ಳಿ, ಊಟ ಮಾಡಿ.
ಊಟ ಮಾಡ್ತಿದ್ದೀರಾ? ಓಕೆ, ಅವ್ರಿಗೆ ತಿಳಿಸಿ. ಇಲ್ಲ ನಾವು ಲೈವ್ ಇರುತ್ತೆ, ಒಳಗಡೆ ಬರದೆ ಇಲ್ಲ ಅವ್ರು ಬರ್ತಾರೆ, ನಾನು ಅವ್ರ ಗಮನಕ್ಕೆ
ಏನು ವಿಡಿಯೋ ರೆಕಾರ್ಡ್?
ಹಾಂ, ಫೇಸ್ಬುಕ್ ಲೈವ್ ಇರುತ್ತೆ, ಅವ್ರಿಗೆ ತಿಳಿಸಿ.
ಎಲ್ಲಿಂದ ಬಂದಿದ್ದೀರಾ ನೀವು?
ಕೆ ಆರ್ ಎಸ್ ಪಕ್ಷ, ನಾವು ಮಂಡ್ಯ ಜಿಲ್ಲಾ ಪದಾಧಿಕಾರಿಗಳು.
ಕೂತ್ಕೊಳ್ಳಿ.
ಓಕೆ ಓಕೆ ಮೇಡಮ್. ಬಂಧುಗಳೇ ನಮಸ್ಕಾರ. ಅವರು ಊಟ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಓಕೆ, ಸಮಯ ಕೊಡೋಣ, ಅವ್ರು ಊಟ ಮಾಡಲಿ.
ನೀವು ಲೈವ್ ತಗೋಬೇಡಿ ಇದನ್ನೆಲ್ಲ.
ಇಲ್ಲ ಮೇಡಮ್, ಒಂದು ನಿಮಿಷ ಒಂದು ನಿಮಿಷ, ಏನು ಸಮಸ್ಯೆ ಇಲ್ಲ, ದಯವಿಟ್ಟು ಸುಮ್ಮನೆ.
ಇಲ್ಲ, ನೀವು ತಗೋಬಾರ್ದು ಹಾಗೆಲ್ಲ.
ಓಕೆ ಮೇಡಮ್, ಆಯಿತು, ಅದನ್ನು ಎಂಡ್ ಮಾಡ್ತಾ ಇದ್ದೀನಿ, ಅದನ್ನು ಎಂಡ್ ಮಾಡ್ತಾ ಇದ್ದೀನಿ. ಓಕೆ, ಅವ್ರು ಊಟ ಮಾಡ್ತಿದ್ದಾರೆ ಅಂತ ಹೇಳ್ತಿದ್ದಾರೆ. ಅದಾದ ನಂತರ ಅವ್ರು ಊಟಕ್ಕೆ ಬಂದ ಸಂದರ್ಭದಲ್ಲಿ ನೋಡೋಣ, ಅವಕಾಶ ಕೊಟ್ಟರೆ ನಾವು ಒಳಗಡೆ ಬರ್ತೀವಿ, ಇಲ್ಲ ಅಂತಂದರೆ ಅವರೇ ಆಚೆ ಬಂದು ಈ ಮನವಿ ಪತ್ರವನ್ನು ಸಲ್ಲಿಸಲಿ. ನಾವಿದೇನಿದೆ ವಿಚಾರವನ್ನು ಅವ್ರಿಗೆ ತಿಳಿಸಿ ಈ ಮನವಿ ಪತ್ರವನ್ನು ಅವ್ರು ಕೊಡುವಂಥ ಕೆಲಸಗಳನ್ನ ಮಾಡ್ತೀವಿ. ನೆಕ್ಸ್ಟು ಅವ್ರು ಬಂದಂಥ ಸಂದರ್ಭದಲ್ಲಿ ನಾವು ಮತ್ತೆ ಲೈವ್ ಸ್ಟಾರ್ಟ್ ಮಾಡ್ತೀವಿ. ಧನ್ಯವಾದಗಳು.
K R S.